Secular ಅಂಡ್ Socialist ಪದ ಇರೋ ಸಂವಿಧಾನದ ಪುಸ್ತಕ ಅಂಬೇಡ್ಕರ್ದ. ಆಗ ಅಂಬೇಡ್ಕರ್ಗೆ ಮೋಸ ಮಾಡ್ಲಿಲ್ವಾ ಇಂದಿರಾ ಗಾಂಧಿ? ನೀವು Congress ಸಿಗರು ಮೋಸ ಮಾಡ್ಲಿಲ್ವಾ ಹಂಗಾರೆ ಅಂಬೇಡ್ಕರ್ಗೆ ಅವತ್ತು?
ಅಲ್ರಿ, ಅಂಬೇಡ್ಕರ್ಗೆ ಇವರು ಮೋಸ ಮಾಡಲಿಲ್ವಾ ಅಂತ ಕೇಳ್ತಿರಲ್ಲ, ಅಂಬೇಡ್ಕರ್ಗೆ ನಿಜಕ್ಕೂ ಹೆಚ್ಚಿನ ಮಟ್ಟದಲ್ಲಿ ಮೋಸ ಮಾಡಿರೋರು ನಿಮ್ಮಂಥವ್ರಲ್ವೇನ್ರಿ? ಕಡೆ ಹೇಳ್ತೀರಾ ನೀವು Priyank Kharge constitution ಓದಿದರೋ ಇಲ್ವೋ ಗೊತ್ತಿಲ್ಲ, ನಾನು ಹೆಮ್ಮೆಯಿಂದ ಹೇಳ್ತೀನಿ ನಾನು constitution ಓದಿದ್ದೀನಿ ಅಂತ ಹೇಳ್ತೀರಲ್ಲ, ನೀವು ಕಾನ್ಸ್ಟಿಟ್ಯೂಷನನ್ನು ಸರಿಯಾಗಿ ಓದಿದ್ದಿದ್ರೆ ಕಾನ್ಸ್ಟಿಟ್ಯೂಷನನ್ನು ನಿಜವಾದ ಆಶಯ ಅರ್ಥ ಆಗ್ತಿರ್ಲಿಲ್ವಾ?
ನನಗೆ ಗೊತ್ತಿಲ್ಲ Priyank Kharge ಓದಿದಾರೋ ಬಿಟ್ಟಿದಾರೋ. I claim with proudness, ನಾವು ಓದಿದ್ದೀನಿ ನನ್ನ constitution.
ಬಹುಶಃ ಕೆಲವು ಸ್ಟೂಡೆಂಟ್ಸು ಎಕ್ಸಾಮ್ ಟೈಮ್ನಲ್ಲಿ ಉರು ಹೊಡೆದ್ಬಿಡ್ತಾರಲ್ಲ ಪ್ರಶ್ನೆ ಉತ್ತರನ, ಆ ಸ್ಟೈಲಲ್ಲಿ ಓದಿದ್ರು ಓದಿರ್ಬೋದು. ಕರೆಕ್ಟಾಗಿ ಓದಿದ್ದಿದ್ರೆ ಕಾನ್ಸ್ಟಿಟ್ಯೂಷನ್ನ ನಿಜವಾದ ಆಶಯ ಅರ್ಥ ಆಗಿರ್ತಿತ್ತು. ಮಾನ್ಯ ರಂಗನಾಥ್ರವರೇ, ತಮ್ಮಂಥವರು ಅಂದರೆ ಪತ್ರಕರ್ತರು, ಅದರಲ್ಲೂ ಹಿರಿಯ ಪತ್ರಕರ್ತರು ತಪ್ಪು ಸಂದೇಶಗಳನ್ನು ಸಮಾಜಕ್ಕೆ ಕೊಟ್ಟಾಗ ನಮ್ಮಂಥವರು ನಿಮಗೆ ತಿಳುವಳಿಕೆ ಹೇಳೋ ಕೆಲಸವನ್ನು ಮಾಡಲೇಬೇಕಾಗತ್ತೆ. ನಿಮಗೆ ತಿಳುವಳಿಕೆ ಹೇಳೋ ಕೆಲಸ ಮಾಡ್ತಾ ಅದರ ಮೂಲಕ ಸಮಾಜಕ್ಕೆ ಸರಿಯಾದ ಸಂದೇಶವನ್ನು ಕೊಡುವ ಪ್ರಯತ್ನವನ್ನು ನಮ್ಮಂಥವ್ರು ಮಾಡಬೇಕಾಗತ್ತೆ, ಮಾಡ್ತೀವಿ. ವಿಷಯ ಏನಪ್ಪ ಅಂತಂದರೆ, ಇತ್ತೀಚೆಗೆ RSSನ ದತ್ತಾತ್ರೇಯ ಹೊಸಬಾಳೆಯವರು ಮಾತಾಡ್ತಾ ಕಾನ್ಸ್ಟಿಟ್ಯೂಷನಿನ ಪ್ರಿಯಾಂಬಲ್ನಲ್ಲಿ Secular ಮತ್ತು Socialist ಈ ಎರಡೂ ಪದಗಳೇನಿದೆ, ಈ ಪದಗಳನ್ನ ಸೇರಿಸಿರೋದು ತಪ್ಪು. ಈ ಎರಡೂ ಪದಗಳು ನಮ್ಮ ಭಾರತದ ಸಂಸ್ಕೃತಿಯನ್ನು ಬಿಂಬಿಸುವುದಿಲ್ಲ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಈ ಎರಡೂ ಆಶಯಗಳು ಇಲ್ಲ ಅನ್ನೋ ಮಾತುಗಳನ್ನ ದತ್ತಾತ್ರೇಯ ಹೊಸಬಾಳೆ ಹೇಳ್ತಾರೆ. ಅವ್ರಂಗೆ ಹೇಳಿದ ತಕ್ಷಣವೇ BJPಯ ಅನೇಕ ಹಿರಿಯ ನಾಯಕರಿಂದ ಹಿಡಿದು ಅತಿ ಕಿರಿಯ ನಾಯಕರುಗಳ ತನಕನೂ ತಮಗೆ ತೋಚಿದ ರೀತಿಯಲ್ಲಿ ಅದನ್ನು ಸಮರ್ಥನೆ ಮಾಡಿಕೊಂಡು ಮಾತಾಡ್ತಾರೆ, ಮಾತಾಡಾಗಿದೆ. ಅವ್ರು ಮಾತಾಡಿದ್ದನ್ನು ಮೀಡಿಯಾಗಳು ತೋರಿಸಾಗಿದೆ. ಒಟ್ಟಾರೆಯಾಗಿ BJP ಎಕೋಸಿಸ್ಟಮ್ಮೇ ಹೀಗಿದೆ. ಈ ರೀತಿ ಎಕೋಸಿಸ್ಟಮ್ ಇಟ್ಕೊಂಡು ಸಮಾಜಕ್ಕೆ ತಾವೇನು ಹೇಳಬೇಕು ಅಂತಿದ್ದೀವೋ ಅದನ್ನು ಹೇಳುವಂಥ ಪ್ರಯತ್ನವನ್ನು BJP ಮತ್ತು RSS ಮಾಡ್ತಾ ಹೋಗುತ್ತೆ. ದುರದೃಷ್ಟ ಏನು ಅಂತಂದರೆ, ಕಡೆಯ 10 ವರ್ಷಗಳಿಂದ ಈಚೆಗೆ ಕೆಲವು ಗೋಧಿ ಮೀಡಿಯಾಗಳು ಅನ್ಸ್ಕೊಂಡಿರುವಂಥವು ಅವೂ ಕೂಡ ಈ ಎಕೋಸಿಸ್ಟಮ್ನ ಭಾಗ ಆಗಿರೋದು ಈ ಸಮಯದ ದುರಂತ ಆಗಿದೆ. ಇರಲಿ, ತಾವು ತಮ್ಮ ಚಾನೆಲ್ನಲ್ಲಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಹೇಳ್ತೀರಾ, ಈ ಎರಡೂ ಪದಗಳನ್ನ ಸೇರಿಸ್ಬಿಟ್ಟಿದಾರಲ್ಲ ಪೀಠಿಕೆಗೆ, ಹಾಗಾಗಿ ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅಂತ ಹೇಳ್ತೀರಾ. ಹಾಗೇ ಮುಂದುವರೆದು ಹೇಳ್ತೀರಾ, ಈ ರೀತಿ ಮಾಡೋದ್ರಿಂದ ಇಂದಿರಾ ಗಾಂಧಿಯವರು ಅಂಬೇಡ್ಕರ್ಗೆ ಮೋಸ ಮಾಡಲಿಲ್ವಾ, Congress ನವರು ಅಂಬೇಡ್ಕರ್ಗೆ ಮೋಸ ಮಾಡಲಿಲ್ವಾ ಅಂತ ಹೇಳ್ತೀರಾ. ಮತ್ತೆ ಈ ವಿಷಯದ ಬಗ್ಗೆ ಚರ್ಚೆ ಯಾಕಾಗಬಾರ್ದು ಅಂತ ಕೇಳ್ತೀರಾ.
ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ. Secular ಅಂಡ್ Socialist ಪದ ಇರೋ ಸಂವಿಧಾನದ ಪುಸ್ತಕ ಅಂಬೇಡ್ಕರ್ದ. ಆ ಎರಡು ಪದವನ್ನು ಅಂಬೇಡ್ಕರ್ ಬರ್ದಿದ್ರ ಬರ್ದಿಲ್ವಾ ಯಾರು ಒಬ್ಬರು ನನಗೆ ಹೇಳ್ರಪ್ಪ. Was there a discussion in the parliament? ನಡೀತಾ ಚರ್ಚೆ ಈ ಎರಡು ಪದವನ್ನು ಆ್ಯಡ್ ಮಾಡೋದ್ರ ಬಗ್ಗೆ? ನೋ. ಆಗ ಅಂಬೇಡ್ಕರ್ಗೆ ಮೋಸ ಮಾಡಲಿಲ್ವಾ ಇಂದಿರಾ ಗಾಂಧಿ? ನೀವು Congress ಸಿಗರು ಮೋಸ ಮಾಡಲಿಲ್ವಾ ಹಂಗಾರೆ ಅಂಬೇಡ್ಕರ್ಗೆ ಅವತ್ತು?
ಈ ರೀತಿ ನೀವು ಮಾತಾಡಿರೋದ್ರಿಂದ ಮಾನ್ಯ ರಂಗನಾಥ್, ಅದರಲ್ಲೂ ಹಿರಿಯ ಪತ್ರಕರ್ತರಾಗಿ ಈ ರೀತಿ ಮಾತಾಡಿರೋದ್ರಿಂದ ನಿಮಗೆ ಮೊಟ್ಟ ಮೊದಲನೇದಾಗಿ ತಿಳುವಳಿಕೆ ಕೊಡುವಂಥ ಅವಶ್ಯಕತೆ ಇದೆ. ಹಾಗಾಗಿ ಈ ವಿಡಿಯೋದ ಮೊದಲ ಭಾಗದಲ್ಲಿ ನಿಮಗೆ ತಿಳುವಳಿಕೆ ಕೊಡೋ ಕೆಲಸವನ್ನು ಮಾಡ್ತೀನಿ. ಅದಾದಮೇಲೆ ನಿಮಗೆ ನೇರ ನೇರ ಪ್ರಶ್ನೆಗಳಿರ್ತವೆ. ನೋಡಿ, ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ನ ಏನು ಬರೆದ್ರು ಅದ್ರ ಬಗ್ಗೆ ಮಾತಾಡ್ತಾ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, constitution ಏನಿದೆ ಇದು Secular ಮತ್ತು Socialist ಈ ಎರಡು ಆಶಯಗಳನ್ನ ಇಡೀ constitution ಧ್ವನಿಸುತ್ತದೆ. ಇಡೀ ಸಂವಿಧಾನ ಜಾತ್ಯತೀತ ಮತ್ತು ಸಮಾಜವಾದಿ ಆಶಯಗಳನ್ನ ಇಡೀ ಸಂವಿಧಾನ ಧ್ವನಿಸುತ್ತದೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಇದನ್ನು ನೀವು ಅಂಬೇಡ್ಕರ್ ಸಮಗ್ರ ಬರಹಗಳಲ್ಲಿ ಹುಡುಕಿ ಓದಿ ಅರ್ಥ ಮಾಡ್ಕೋಬೋದು. ಅರ್ಥ ಮಾಡ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಶಯ. ಇನ್ನು constitution ಏನಿದೆ ಅದನ್ನು ವ್ಯಾಖ್ಯಾನ ಮಾಡೋರು ಯಾರು? ಕಾನ್ಸ್ಟಿಟ್ಯೂಷನನ್ನು ವ್ಯಾಖ್ಯಾನ ಮಾಡೋದು ಸುಪ್ರೀಂ ಕೋರ್ಟ್. 1973ರಲ್ಲಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ, Secular ಮತ್ತು Socialist, ಜಾತ್ಯತೀತ ಮತ್ತು ಸಮಾಜವಾದಿ ಈ ಎರಡೂ ಕೂಡ ಸಂವಿಧಾನದ ಮೂಲ ರಚನೆಯ ಭಾಗ ಅಂತ ಸುಪ್ರೀಂ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಅದು ಏನು ಅವತ್ತು ಹೇಳಿದಂಥದ್ದು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ, 13 ಜನ ಜಡ್ಜ್ಗಳು ಇದ್ದಂಥ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ 1973ರಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ, ಜಾತ್ಯತೀತ ಮತ್ತು ಸಮಾಜವಾದಿ ಈ ಎರಡೂ ಕೂಡ ಸಂವಿಧಾನದ ಮೂಲ ರಚನೆಯ ಭಾಗ ಅಂತ. ಮುಂದುವರೆದು 1994ರಲ್ಲಿ SR Bommai ಕೇಸ್ನಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, Secular ಮತ್ತು Socialist ಈ ಎರಡೂ ಕೂಡ ಸಂವಿಧಾನದ ಮೂಲ ರಚನೆಯ ಭಾಗ ಅಂತ. ಇನ್ನೂ ಮುಂದುವರೆದು 3-4 ವರ್ಷಗಳ ಹಿಂದೆ BJP ಯ ಸುಬ್ರಹ್ಮಣ್ಯನ್ ಸ್ವಾಮಿ ಮತ್ತು ಅಶ್ವಿನ್ ಉಪಾಧ್ಯಾಯ ಅನ್ನುವ ಮತ್ತೊಬ್ಬ ವಕೀಲರು ಇದೇ ವಿಷಯವನ್ನು ಇಟ್ಕೊಂಡು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಅಂದರೆ 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಏನು ಜಾತ್ಯತೀತ ಮತ್ತು ಸಮಾಜವಾದಿ, Secular ಆ್ಯಂಡ್ Socialist ಈ ಪದಗಳನ್ನ ಸೇರಿಸಲಾಯಿತು ಸಂವಿಧಾನ ಪೀಠಿಕೆಗೆ, ಇದು ತಪ್ಪು ಅಂತ ಅವರು ಕೇಸ್ ಹಾಕ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಈ ಕೇಸನ್ನು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ನಡೆಸುತ್ತೆ. ಸುಪ್ರೀಂ ಕೋರ್ಟ್ನ ಆಗಿನ ಮುಖ್ಯ ನ್ಯಾಯಾಧೀಶರು ಕೂಡ ಈ ದ್ವಿಸದಸ್ಯ ಪೀಠದಲ್ಲಿ ಇರ್ತಾರೆ. ಅವರು 2024 ನವೆಂಬರ್ 25ಕ್ಕೆ ಈ ಕೇಸಿಗೆ ಸಂಬಂಧಪಟ್ಟ ತೀರ್ಪನ್ನು ಕೊಡ್ತಾರೆ. ಆ ತೀರ್ಪಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, ಏನು ಸುಬ್ರಹ್ಮಣ್ಯನ್ ಸ್ವಾಮಿ ಮತ್ತು ಅಶ್ವಿನ್ ಉಪಾಧ್ಯಾಯ ಹೇಳಿದರಲ್ಲ ಈ ವಾದ, ಅಂದರೆ ಮೂಲ ಸಂವಿಧಾನ ಪೀಠಿಕೆಯಲ್ಲಿ ಇರಲಿಲ್ಲ, Secular ಮತ್ತು ಸೋಷಿಯಲಿಸ್ಟ್ನ ಸಂವಿಧಾನ ಪೀಠಿಕೆಯಲ್ಲಿ ಸೇರಿಸಿರೋ ತಪ್ಪು ಅಂತ ಇವರೇನು ವಾದ ಇದೆಯಲ್ಲ, ಈ ವಾದದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ 2024 ನವೆಂಬರ್ 25ನ ತೀರ್ಪಿನಲ್ಲಿ. ಅದೇ ರೀತಿ ಮುಂದುವರೆದು ಆ ಸುಪ್ರೀಂ ಕೋರ್ಟ್ ತಮ್ಮ ತೀರ್ಪಿನಲ್ಲಿ ಹೇಳುತ್ತೆ, 1973ರ ಸಾಂವಿಧಾನಿಕ ಪೀಠದ ತೀರ್ಪಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಲಾಗಿದೆ, Secular ಮತ್ತು Socialist ಇವೆರಡೂ ಸಂವಿಧಾನದ ಮೂಲ ರಚನೆಯ ಭಾಗ, ಹಾಗಾಗಿ ಈ ಎರಡೂ ಪದಗಳನ್ನ ಸಂವಿಧಾನ ಪೀಠಿಕೆಯಲ್ಲಿ ಸೇರಿಸಿರ್ತಕ್ಕಂಥದ್ದು ಯಾವುದೇ ರೀತಿ ಸಂವಿಧಾನಕ್ಕೆ ಅಪಚಾರವೆಸಗಿಲ್ಲ ಅನ್ನುವುದನ್ನು ಇತ್ತೀಚೆಗೆ ಬಂದಂಥ ಸುಪ್ರೀಂ ಕೋರ್ಟ್ ತೀರ್ಪು ಕೂಡ ಹೇಳಿದೆ. ರಂಗನಾಥ್ರವರೇ, ಅರ್ಥ ಮಾಡ್ಕೊಳ್ಳಿ, ಸಂವಿಧಾನದ ಮೂಲ ರಚನೆಯ ಭಾಗ ಈ ಎರಡೂ ಪದಗಳು. ಅಷ್ಟೇ ಅಲ್ಲ, ಇಡೀ ಸಂವಿಧಾನ ಜಾತ್ಯತೀತತೆ ಮತ್ತು ಸಮಾಜವಾದಿ ಆಶಯಗಳನ್ನ ಧ್ವನಿಸುತ್ತದೆ ಅಂತ ಸ್ವತಃ ಅಂಬೇಡ್ಕರ್ ಹೇಳಿದ್ದಾರೆ. ಮತ್ತೆ ಸಂವಿಧಾನವನ್ನು ವ್ಯಾಖ್ಯಾನಿಸುವ ಅಧಿಕಾರ ಹೊಂದಿರತಕ್ಕಂಥ ಸುಪ್ರೀಂ ಕೋರ್ಟ್ ಪದೇ ಪದೇ ಈ ಎರಡೂ ಪದಗಳು ಸಂವಿಧಾನದ ಮೂಲ ರಚನೆಯ ಭಾಗ ಅಂತ ಹೇಳಿದೆ. ಇದು ಇರ್ತಕ್ಕಂಥ ವಾಸ್ತವ. ಮತ್ತು ಏನು Secular ಮತ್ತು Socialist ಅಂತ ಇದೆ, ಇದನ್ನು ಅರ್ಥ ಏನು ಅಂತ ನೋಡೋದಾದರೆ, ಜಾತ್ಯತೀತತೆ ಅಂತ ಬಂದಾಗ ನಮ್ಮ ದೇಶದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಧರ್ಮವನ್ನು ಪಾಲಿಸೋ ಹಕ್ಕಿದೆ. ಅದೇ ರೀತಿ ಧರ್ಮದ ಆಧಾರದ ಮೇಲೆ ಯಾವುದೇ ವ್ಯಕ್ತಿಯ ಮೇಲೆ ತಾರತಮ್ಯ ಮಾಡುವಂತಿಲ್ಲ ಸರ್ಕಾರ. ಅದೇ ರೀತಿ ಸರ್ಕಾರ ಯಾವುದೇ ಧರ್ಮದ ಪರವೂ ಇರಬಾರದು, ವಿರುದ್ಧವೂ ಇರಬಾರದು. ಇದು ಜಾತ್ಯತೀತತೆ ಅಂದ್ರೇನು ಅಂತ ಹೇಳುತ್ತೆ. ಮತ್ತು ಸಮಾಜವಾದಿ ಅಂತಂದರೆ ಅಥವಾ Socialist ಅಂತಂದರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಸಂಪತ್ತು ಅನ್ನೋದು ಯಾರದೇ ಒಬ್ಬರ ಬಳಿ ಅಥವಾ ಯಾರೋ ಕೆಲವರ ಬಳಿ ಕ್ರೋಢೀಕೃತ ಆಗಬಾರದು ಅನ್ನೋದು ಈ ಸಮಾಜವಾದಿ ಆಶಯದ, ಸಮಾಜವಾದಿ ಸಿದ್ಧಾಂತದ ಆಶಯ. ಈಗಲೂ ನೀವು ಗಮನಿಸಿದರೆ ಮೋದಿ ಸರ್ಕಾರದಲ್ಲಿ ಏನು 80 ಕೋಟಿ ಜನಕ್ಕೆ ಇವತ್ತು ಪಡಿತರ ಆಹಾರವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೋ, ಅಥವಾ Congress ಸರ್ಕಾರ ಏನು ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಜನರಿಗೆ ಒಂದು ಮಟ್ಟದ ಹಣ ಸಿಗುವಂತೆ ಮಾಡ್ತಾ ಇದೆಯೋ, ಇದು ಸಮಾಜವಾದಿ ಸಿದ್ಧಾಂತದ ಭಾಗವೇ. ಇದನ್ನು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ಒಟ್ಟಾರೆಯಾಗಿ ನಮ್ಮ ಸಂವಿಧಾನ ಏನಿದೆ, ಈ ಸಂವಿಧಾನದ ಮೂಲ ಆಶಯ ಜಾತ್ಯತೀತತೆ ಮತ್ತು ಸಮಾಜವಾದಿ ಸಿದ್ಧಾಂತ. ಜಾತ್ಯತೀತತೆ ಹಾಗೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಒಟ್ಟಾರೆಯಾಗಿ ನೋಡುವುದಾದರೆ ನಮ್ಮ ಸಂವಿಧಾನದ ಆಶಯವೇ ಸಮಾನತೆ ಇರ್ತಕ್ಕಂಥ ಭಾರತವನ್ನು ಕಟ್ಟುವುದು, ಸಮಾನತೆ ಇರ್ತಕ್ಕಂಥ ದೇಶವನ್ನು ಕಟ್ಟುವುದು. ಇದು ಸಂವಿಧಾನದ ಮೂಲ ಆಶಯ. ಆದರೆ RSSಗೆ ಈ ಸಮಾನತೆ ಇರ್ತಕ್ಕಂಥ ಭಾರತ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರ್ತಕ್ಕಂಥದ್ದು ವರ್ಣಾಶ್ರಮ ಪದ್ಧತಿ ಇರ್ತಕ್ಕಂಥ ಭಾರತ. ಹಾಗಾಗಿ ಅವರು ಸಂವಿಧಾನ ರಚನೆಯಾದ ದಿನದಿಂದಲೇ ಸಂವಿಧಾನವನ್ನು ವಿರೋಧಿಸ್ತಾ ಬರ್ತಾ ಇದ್ದಾರೆ. ಸಂವಿಧಾನ ರಚನೆಯಾದ ತಕ್ಷಣವೇ RSSನ ಮುಖವಾಣಿಯಾಗಿರ್ತಕ್ಕಂಥ ಆರ್ಗನೈಸರಲ್ಲಿ ಬರೀತಾರೆ ಅವರು, ಈ ಸಂವಿಧಾನದಲ್ಲಿ ಭಾರತದ ಯಾವುದೇ ಸಂಸ್ಕೃತಿಯ ಚಹರೆಗಳಿಲ್ಲ, ಮನುಸ್ಮೃತಿಯ ಆಧಾರದ ಮೇಲೆ ಸಂವಿಧಾನ ರಚನೆ ಆಗಬೇಕಾಗಿತ್ತು ಅಂತ ಸಂವಿಧಾನ ರಚನೆ ಆದ ತಕ್ಷಣ ಆರ್ಗನೈಸರಲ್ಲಿ ಬರೀತಾರೆ ಅವರು. ಅಂದರೆ ಡೇ ಒನ್ನಿಂದ ಈ ಸಂವಿಧಾನ ಅವರಿಗೆ ಇಷ್ಟ ಇಲ್ಲ. ಮತ್ತು ನೀವಿನ್ನೊಂದು ವಿಷಯ ಅರ್ಥ ಮಾಡ್ಕೋಬೇಕು ಮಾನ್ಯ ರಂಗನಾಥ್, ನಮ್ಮ ಸಂವಿಧಾನ ಏನಿದೆ, ಇದರ ಆಶಯ ಏನಿದೆ, ಸಮಾನತೆ ಇರ್ತಕ್ಕಂಥ ಭಾರತವನ್ನು ಕಟ್ಟುವುದು ಮತ್ತು ಜಾತ್ಯತೀತತೆ ಮತ್ತು ಸಮಾಜವಾದಿ ಸಿದ್ಧಾಂತ ನಮ್ಮ ಸಂವಿಧಾನದ ಮೂಲ ರಚನೆಯ ಭಾಗ ಆಗಿದೆಯಲ್ಲ, ಅಂಬೇಡ್ಕರ್ ಅವರೇ ಹೇಳುವ ಪ್ರಕಾರ ಈ ಕಾರಣಕ್ಕೇ ನಮ್ಮ constitution ನಿಜಕ್ಕೂ ಗ್ರೇಟ್ ಅಂತ ಅನ್ನಿಸ್ಕೊಂಡಿರೋದು ಈ ಕಾರಣಕ್ಕೆ. ಮತ್ತು ಸಂವಿಧಾನದ ಆಶಯ ಏನಿದೆಯಲ್ಲ, ಇದರ ಪ್ರಕಾರ ದೇಶ ನಡೀತಾ ಹೋದರೆ ಆಗ ಮಾತ್ರ ನೋಡಿ ನಮ್ಮ ದೇಶ ನಿಜಕ್ಕೂ ವಿಶ್ವಗುರು ಆಗುತ್ತೆ. ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ವಿಶ್ವಗುರು ಅಂತ ಕತೆ ಕಟ್ಟಿದ್ರಲ್ಲ, ಈಗೆಲ್ಲ ಅದೆಲ್ಲ ಬರ್ಸ್ಟ್ ಆಯ್ತಲ್ಲ ಆ ಕತೆ, ಆ ವಿಶ್ವಗುರು ಅಲ್ಲ, ನಿಜವಾಗಿ ವಿಶ್ವಗುರು ಆಗಬೇಕು ಅಂತಂದರೆ ನಮ್ಮ ದೇಶ ಸಂವಿಧಾನದ ಆಶಯದ ರೀತಿ ನಡಿಬೇಕು. ಈ ಸಂವಿಧಾನದ ಮೂಲ ಆಶಯ ಏನಿದೆ, ಇದಕ್ಕೆ RSS ಮೊದಲಿಂದನೂ ವಿರೋಧಿಯಾಗಿದೆ. ಮೊದಲಿಂದನೂ ವಿರೋಧಿಯಾಗಿದೆ ಅನ್ನೋದಕ್ಕೆ ನಮ್ಗಾಗಲೇ ಗೊತ್ತು. ಸಂವಿಧಾನ ರಚನೆ ಆದ ತಕ್ಷಣವೇ ಬರೆದ್ರು ಅವರು, ಇದು ನಮ್ಮ ಸಂವಿಧಾನ ಅಲ್ಲ ಅಂತ. ಅಂಥವ್ರಿಗೆ ಅದಾದ ಮೇಲೆ ಪೀಠಿಕೆ ಒಳಗಡೆ Secular ಮತ್ತು Socialist ಅನ್ನೋ ಪದ ಸೇರಿಕೊಂಡಾಗ ಇನ್ನೂ ಹೆಚ್ಚು ಸಿಟ್ಟು ಬರದೇ ಇರುತ್ತಾ, ಇನ್ನೂ ಹೆಚ್ಚು ಉರಿದೇ ಇರುತ್ತಾ? ಅದಕ್ಕೆ ಅವರು ಪದೇ ಪದೇ ಸಾಧ್ಯ ಆದಾಗಲೆಲ್ಲ ಅದರ ವಿರುದ್ಧ ಮಾತಾಡೋದು, ಅದರ ವಿರುದ್ಧ ಜನಾಭಿಪ್ರಾಯ ಮೂಡಿಸೋದು, ಜನಾಭಿಪ್ರಾಯ ಮೂಡಿಸ್ತಾ ಹೇಗಾದರೂ ಬೆಂಬಲ ತಗೊಂಡು ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ನಿಂತಿದ್ದಾರೆ. ಅದಕ್ಕೋಸ್ಕರನೇ ಕೆಲಸ ಮಾಡ್ತಾ ಇದ್ದಾರೆ. ಕಡೆ ಚುನಾವಣೆ ಟೈಮ್ನಲ್ಲಂತೂ 400 ಸೀಟ್ ಕೊಡಿ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದರು. ಜನ ಬುದ್ಧಿ ಕಲಿಸಿದ್ರು. ಜನ ಬುದ್ಧಿ ಕಲಿಸಿದ ಕಾರಣಕ್ಕೆ ಒಂದು ವರ್ಷ ಸೈಲೆಂಟ್ ಆಗಿದ್ರು. ಈಗ ಪುನಃ ಶುರು ಮಾಡ್ಕೊಂಡಿದ್ದಾರೆ. ಇದರರ್ಥ they are always against constitution, they want to change the constitution. But ಜನ ಬಿಡಲ್ಲ, ಅದು ಬೇರೆ ವಿಷಯ. ಆದರೆ ಈ ಒಟ್ಟು ವಿಷಯದಲ್ಲಿ ನಿಮ್ಮಂಥ ಹಿರಿಯ ಪತ್ರಕರ್ತರು ಸಂವಿಧಾನದ ಮೂಲ ಆಶಯ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಸಂದೇಶ ಕೊಡಬೇಕೇ ಹೊರತು ನೀವು RSS ಹೇಳಿದ್ದೇ ಸರಿ ಅನ್ನೋ ಥರ ಮಾತಾಡ್ತಾ ಇದ್ದೀರಲ್ಲ, ಇದು ಸಮಾಜಕ್ಕೆ ಒಂದು ಗಂಭೀರವಾದ ತಪ್ಪು ಸಂದೇಶ ಕೊಟ್ಟಂಗಲ್ವಾ? ಆ ಕಾರಣಕ್ಕೆ ಸಂವಿಧಾನದ ಮೂಲ ಆಶಯ ಏನಿದೆ, ಸಂವಿಧಾನದ ಮೂಲ ಆಶಯ ಏನು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಗೆ ಪದೇ ಪದೇ ಸ್ಪಷ್ಟಪಡಿಸಿದೆ ಅನ್ನೋದನ್ನ ನಿಮ್ಮ ತಿಳುವಳಿಕೆಗೆ ತರುವ ಒಂದು ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಇದರ ಮೂಲಕ ಸಮಾಜಕ್ಕೂ ಕರೆಕ್ಟಾಗಿ ಒಂದು ಸಂದೇಶ ಹೋಗಬೇಕು. ಸಂವಿಧಾನದ ಮೂಲ ಆಶಯ ಏನು, ಮತ್ತು ಅಂಬೇಡ್ಕರ್ ಏನು ಹೇಳಿದ್ರು, ಸುಪ್ರೀಂ ಕೋರ್ಟ್ ಪದೇ ಪದೇ ಏನು ಹೇಳಿದೆ, RSS ಪದೇ ಪದೇ ಏನು ಮಾಡ್ತಾ ಇದೆ, ಮತ್ತು ನಿಮ್ಮಂಥ ಪತ್ರಕರ್ತರು ಪದೇ ಪದೇ ಏನು ಮಾಡ್ತಾ ಇದ್ದೀರಾ ಅಂತ. ಸೊ ಇದು ನಿಮಗೆ ತಿಳುವಳಿಕೆ ಕೊಡೋ ಪ್ರಯತ್ನದ ಭಾಗವಾಗಿ ಅಷ್ಟೆ. ಇನ್ನು ನಿಮಗೆ ನೇರ ನೇರ ಪ್ರಶ್ನೆಗಳು.
ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ. Secular ಅಂಡ್ Socialist ಪದ ಇರೋ ಸಂವಿಧಾನದ ಪುಸ್ತಕ ಅಂಬೇಡ್ಕರ್ದ? Was there a discussion in the parliament? ನಡೀತಾ ಚರ್ಚೆ ಈ ಎರಡು ಪದವನ್ನು ಆಡ್ ಮಾಡೋದ್ರ ಬಗ್ಗೆ? ನೋ. ಆಗ ಅಂಬೇಡ್ಕರ್ ಮೋಸ ಮಾಡ್ಲಿಲ್ವಾ ಇಂದಿರಾ ಗಾಂಧಿ? ನೀವು Congress ಸಿಗರು ಮೋಸ ಮಾಡ್ಲಿಲ್ವಾ ಹಂಗಾರೆ ಅಂಬೇಡ್ಕರ್ಗೆ ಅವತ್ತು?
ಅಲ್ಲ ರಂಗನಾಥ್, ತಾವು ಹೇಳ್ತೀರಾ ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅಂತ ಹೇಳ್ತೀರಲ್ಲ ತಾವು, ಯಾಕಂಗೆ ಹೇಳಿದ್ರಿ? ಪೀಠಿಕೆ ಒಳಗಡೆ ಎರಡು ಪದಗಳನ್ನ ಸೇರಿಸ್ಬಿಟ್ರು ಹೊಸದಾಗಿ, ಹಾಗಾಗಿ ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅಂತ ಹೇಳ್ತೀರಲ್ಲ. ಆ ಲೆಕ್ಕದಲ್ಲಿ ನೋಡೋದಾದರೆ ಇಲ್ಲಿ ತನಕ ಸಂವಿಧಾನಕ್ಕೆ 106 ತಿದ್ದುಪಡಿಗಳಾಗಿವೆ. ತಿದ್ದುಪಡಿಗಳನ್ನ ಮಾಡುವ ಪ್ರಾವಿಷನನ್ನು ಅಂಬೇಡ್ಕರ್ ಅವರೇ ಕಾನ್ಸ್ಟಿಟ್ಯೂಷನಲ್ಲಿ ಕೊಟ್ಟಿದ್ರು. ಈ ತಿದ್ದುಪಡಿಗಳ ಮೂಲಕ ಸಾವಿರಾರು ಪದಗಳು ಹೊಸದಾಗಿ ಸೇರ್ಕೊಂಡಿವೆ ಕಾನ್ಸ್ಟಿಟ್ಯೂಷನ್ಗೆ. ಎರಡು ಪದಗಳು ಸೇರಿಸ್ಬಿಟ್ಟಿದ್ದಕ್ಕೆ ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅಂತಿರಲ್ಲ. ಆ ಲೆಕ್ಕದಲ್ಲಿ ನೋಡಿದ್ರೆ ಇರೋದು ಅಂಬೇಡ್ಕರ್ ಸಂವಿಧಾನ ಅಲ್ವೇ ಅಲ್ಲ ಅಂತ ಹೇಳ್ಬೇಕಾಗ್ತದೆ. ಇಷ್ಟೊಂದು ತಪ್ಪು ತಿಳುವಳಿಕೆ ಯಾಕೆ ನಿಮಗೆ, ಅಥವಾ ಇಷ್ಟೊಂದು ದುರುದ್ದೇಶ ಯಾಕೆ? ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅಂತ ಅವೆರಡು ಪದಗಳು ಇಟ್ಕೊಂಡು ಮಾತಾಡ್ತಾ ಆ ಒಂದು ತಪ್ಪು ಸಂದೇಶವನ್ನು ಕೊಡ್ತಾ ಜನರನ್ನ ಮಿಸ್ಗೈಡ್ ಮಾಡುವಂಥ ದುರುದ್ದೇಶ ನಿಮ್ಗೆ ಯಾಕೆ? ಆಮೇಲೆ ಮುಂದುವರೆದು ಹೇಳ್ತೀರಾ, ಚರ್ಚೆನೇ ನಡೀದೆ, ಡಿಸ್ಕಷನ್ನೇ ಮಾಡದೆ ಎರಡು ಪದಗಳನ್ನ ಸೇರಿಸ್ಬಿಟ್ರು ಇಂದಿರಾ ಗಾಂಧಿ ಅಂತ ಹೇಳ್ತೀರಾ. ಆ್ಯಕ್ಚುಲಿ ಚರ್ಚೆನೇ ನಡೆಸದೆ ಸೇರಿಸಿದ್ದು ತಪ್ಪು, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆಗಿದ್ದೇನು ಅಂತಂದರೆ 1973ರ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ನಾನು ಆಗಲೇ ಹೇಳ್ದಂಗೆ ಅತ್ಯಂತ ಸ್ಪಷ್ಟವಾಗಿ ಸಾಂವಿಧಾನಿಕ ಪೀಠ ಈ ಎರಡೂ ಪದಗಳು ಸಂವಿಧಾನದ ಮೂಲ ರಚನೆಯ ಭಾಗ ಅಂತ ಹೇಳ್ತು. ಅಷ್ಟು ಹೇಳಿದ ಮೇಲೆ 1976ರಲ್ಲಿ ಆಗಿದ್ದೇನು ಅಂದರೆ ಒಂದು ಟೆಕ್ನಿಕಲ್ ಪ್ರೋಸೆಸ್ ಅಷ್ಟೇ. ಹೇಳಿದ ಮೇಲೆ ಎರಡೂ ಪದಗಳನ್ನ ಪೀಠಿಕೆಯಲ್ಲಿ ಸೇರಿಸುವ ಕೆಲಸ ಆಯಿತು ಅಷ್ಟೇ. ಯಾಕೆ ಅಂತಂದರೆ ಸಂವಿಧಾನದ ಪೀಠಿಕೆ ಅನ್ನುವಂಥದ್ದು ಇಡೀ ಸಂವಿಧಾನದಲ್ಲಿ ಏನಿದೆ, ಇಡೀ ಸಂವಿಧಾನದ ಆಶಯ ಏನು, ಇಡೀ ಸಂವಿಧಾನದಲ್ಲಿ ಏನಿದೆ ಒಟ್ಟಾರೆಯಾಗಿ ಅನ್ನೋದನ್ನು ಸಂವಿಧಾನದ ಪೀಠಿಕೆ ಹೇಳುತ್ತೆ. ಹಾಗಾಗಿ ಈ ಎರಡೂ ಪದಗಳನ್ನ ಸೇರಿಸಿದಾಗ ಏನಾಯಿತು ಅಂತಂದರೆ ಸಂವಿಧಾನ ಪೀಠಿಕೆ ಕಂಪ್ಲೀಟಾಗಿ ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ಧ್ವನಿಸಿದಂಗೆ ಆಯಿತು. ಹಾಗಾಗಿ 1976ರಲ್ಲಿ ಇಂದಿರಾ ಗಾಂಧಿಯವರು ಏನು ಎರಡು ಪದಗಳನ್ನ 42ನೇ ಅಮೆಂಡ್ಮೆಂಟ್ ಮೂಲಕ ಸೇರಿಸಿದ್ರು, ಅದು ಸರಿಯಾದ ಕ್ರಮನೇ ಆಗಿದೆ, ಅದೊಂದು ಟೆಕ್ನಿಕಲ್ ಸ್ಟೆಪ್ಪು ಅಷ್ಟೆ. ಆದರೆ ಆ ಒಂದು ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇರಿದರು. ತುರ್ತು ಪರಿಸ್ಥಿತಿ ಏನು ಹೇರಿದ್ರು ಇಂದಿರಾ ಗಾಂಧಿ, ಇಡೀ ಸ್ವತಂತ್ರ ಭಾರತದ ಒಂದು ಕರಾಳ ಅಧ್ಯಾಯ ಅನ್ನೋದರಲ್ಲಿ ಯಾವುದೇ ಗೊಂದಲ ಇಲ್ಲ. ಮತ್ತು ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ಅನೇಕರು ಜೈಲಿನಲ್ಲಿದ್ದರು. ಹಾಗಾಗಿ ಇಂದಿರಾ ಗಾಂಧಿಯವರು ಚರ್ಚೆನೇ ಇಲ್ಲದೆ ಅದನ್ನು ಸೇರಿಸಿದ್ರು ಅನ್ನೋದು ನಿಜ. ಚರ್ಚೆನೇ ಇಲ್ಲದೆ ಈ ಥರ ಅಮೆಂಡ್ಮೆಂಟ್ ಆಗುವಂಥದ್ದು ತಪ್ಪು, ಅದು ಅದು ಆ ಪಾರ್ಟ್ ಮಾತ್ರ ತಪ್ಪು ಅನ್ನೋದು ಬಿಟ್ಟರೆ ಈ ಪದಗಳು ಸೇರ್ಕೊಂಡಿದ್ದೇ ತಪ್ಪಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಮುಂದುವರೆದು ನೀವು ಹೇಳ್ತೀರಾ, Priyank Kharge ಬಗ್ಗೆ ಮಾತಾಡ್ತಾ ಹೇಳ್ತೀರಾ, Priyank Kharge constitution ಓದಿದ್ರೋ ಇಲ್ವೋ, ಆದರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ ಓದಿದ್ದೀನಿ ಅಂತ ಹೇಳ್ತೀರಾ.
Constitution ಓದಿದ್ದು ನನಗೆ ಗೊತ್ತಿಲ್ಲ, Priyank Kharge ಓದಿದಾರೋ ಬಿಟ್ಟಿದಾರೋ. I claim with proudness, ನಾವು ಓದಿದ್ದೀನಿ ನನ್ನ constitution. I claim with proudness, ನಾವು ಓದಿದ್ದೀನಿ ನನ್ನ constitution.
ನೀವು constitution ನ ಓದಿದ್ದಿದ್ರೆ ಅದರ ಮೂಲ ಆಶಯ ಸ್ಪಷ್ಟವಾಗಿ ಅಂಬೇಡ್ಕರ್ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ತೀರ್ಪುಗಳಲ್ಲಿ ಅನೇಕ ಬಾರಿ ಬಂದಿದೆ. ನಿಮಗೆ constitution ಓದಿರೋ ನಿಮಗೆ ಅದರ ಮೂಲ ಆಶಯ ಅರ್ಥ ಆಗಿಲ್ವಾ? ಅರ್ಥ ಆಗಿದ್ದಿದ್ರೆ ಏನು ಮಾಡ್ತಾ ಇದ್ರಿ? ಆ ಪದಗಳನ್ನ ಸೇರಿಸಿದ ತಪ್ಪೇನಲ್ಲ, ಆ ಪದಗಳನ್ನ ಸೇರಿಸಿದಾಗ ಚರ್ಚೆ ಮಾಡಿ ಸೇರಿಸ್ಬೇಕಾಗಿತ್ತು ಅಂತ ಮಾತ್ರ ಹೇಳ್ತಿದ್ರೆ ಹೊರತು ಆ ಪದಗಳು ಸೇರಿರೋದ್ರಿಂದ ಇದು ಅಂಬೇಡ್ಕರ್ ಸಂವಿಧಾನನೇ ಅಲ್ಲ ಅಂತ ನೀವು ಹೇಳ್ತಾ ಇರಲಿಲ್ಲ. ನೀವು ಯಾಕೆ ಹಿಂಗೆ ಹೇಳ್ತಾ ಇದ್ದೀರಿ ಅಂತಂದರೆ ಸಂವಿಧಾನದ ಆಶಯನೇ ಅರ್ಥ ಆಗಿಲ್ಲ ನಿಮಗೆ. ಹಾಗಾದರೆ ನೀವು ಸಂವಿಧಾನನ ಓದಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ಹೆಂಗೆ ಓದಿದ್ದೀರಾ? ಬಹುಶಃ ನೀವು ಹೆಂಗೆ ಓದಿದ್ದೀರಿ ಅಂತಂದರೆ ಈ ಸ್ಟೂಡೆಂಟ್ಸ್ ಎಕ್ಸಾಮ್ಗೆ ಓದಬೇಕಾದ್ರೆ ಪ್ರಶ್ನೆ ಉತ್ತರ ಬೈಹಾರ್ಟ್ ಮಾಡ್ತಾರಲ್ಲ, ಉರು ಹೊಡಿತಾರಲ್ಲ, ಹಂಗೆ ಉರು ಹೊಡೆಯೋ ಸ್ಟೈಲಲ್ಲಿ ಓದಿರ್ಬೋದು ಅಷ್ಟೇ. ಕರೆಕ್ಟಾಗಿ ಓದಿದ್ರೆ ಸಂವಿಧಾನದ ಆಶಯ ಅರ್ಥ ಆಗಿರ್ತಿತ್ತು. ಅರ್ಥ ಆಗಿದ್ದಾಗ ನೀವು ಈ ರೀತಿ ಮಾತುಗಳನ್ನ ಹೇಳ್ತಾ ಇರಲಿಲ್ಲ. ಯಾವ ರೀತಿ ಮಾತುಗಳನ್ನ? ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇರಲಿಲ್ಲ. ಆಮೇಲೆ ಮಿಸ್ಟರ್ ರಂಗನಾಥ್ ತಾವು ಹೇಳ್ತೀರಾ, ಚರ್ಚೆನೇ ಇಲ್ಲದೆ ಜಾರಿಗೆ ತಂದ್ಬಿಟ್ರಲ್ಲ, ಇಂದಿರಾ ಗಾಂಧಿಯವರು ಅಂಬೇಡ್ಕರ್ಗೆ ಮೋಸ ಮಾಡ್ದಂಗಲ್ವಾ, Congress ನವರು ಅಂಬೇಡ್ಕರ್ಗೆ ಮೋಸ ಮಾಡ್ದಂಗಲ್ವಾ ಅಂತ ಮಾತಾಡ್ತೀರಾ. ಆದರೆ 2019ರಲ್ಲಿ ಮೋದಿ ಸರ್ಕಾರ EWS ಜಾರಿಗೆ ತಗೊಂಬಂತಲ್ಲ. EWS ಏನು ಹೇಳಿ? ಮೀಸಲಾತಿ ಇಲ್ಲದ ಮೇಲ್ಜಾತಿಯ ಬಡವರಿಗೆ 10% ಮೀಸಲಾತಿ. ಅಂದರೆ ಆರ್ಥಿಕತೆಯ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅನ್ನೋದು ಸಂವಿಧಾನದಲ್ಲಿ ಇಲ್ಲವೇ ಇಲ್ಲ. ಹಾಗೆ ನೋಡಿದ್ರೆ EWS ಅಂತ ಏನು ಜಾರಿಗೆ ತಂದ್ರೆ ಮೋದಿ ಸರ್ಕಾರ, ಅದು ಸಂವಿಧಾನದ ಆಶಯಕ್ಕೆ ಸಂಪೂರ್ಣ ವಿರುದ್ಧ. ಈ ರೀತಿ ಸಂವಿಧಾನದ ಆಶಯಕ್ಕೆ ಸಂಪೂರ್ಣ ವಿರುದ್ಧ ಒಂದು. ಇನ್ನೊಂದು, ಯಾವುದೇ ಸಂದರ್ಭದಲ್ಲಿ ಮೀಸಲಾತಿ ಜಾಸ್ತಿ ಮಾಡಬೇಕು, ಕಡಿಮೆ ಮಾಡಬೇಕು ಅಥವಾ ಹೊಸದಾಗಿ ಕೊಡಬೇಕು, ಇನ್ನೊಂದು ಏನೇ ಮಾಡಬೇಕು ಅಂತಂದರೆ ಅದರ ಹಿಂದೆ ಒಂದು ಸಮೀಕ್ಷೆ ನಡೆಸಬೇಕು, ಆಳವಾದ ಅಧ್ಯಯನ ಇರಬೇಕು, ಅಂಕಿಅಂಶಗಳಿರಬೇಕು, ಹಂಗಿದ್ದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ. ಆದರೆ ಯಾವ ಅಧ್ಯಯನವೂ ಇಲ್ಲದೆ, ಯಾವ ಸಮೀಕ್ಷೆಯೂ ಇಲ್ಲದೆ, ಸಂವಿಧಾನದೊಳಗಡೆ ಆರ್ಥಿಕತೆ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅನ್ನೋ ಅಂಶವೂ ಇಲ್ಲದೆ ಇದ್ದಾಗ, ಯಾವುದೇ ಚರ್ಚೆಯೂ ಇಲ್ಲದೆ EWS ಮೀಸಲಾತಿ ಜಾರಿಗೆ ತಂದ್ರಲ್ಲ ಮೋದಿಯವರು, ಇದು ಅಂಬೇಡ್ಕರ್ಗೆ ಮೋಸ ಮಾಡ್ದಂಗಲ್ವಾ? ಇದು BJPಯವರು ಅಂಬೇಡ್ಕರ್ಗೆ ಮೋಸ ಮಾಡ್ದಂಗಲ್ವಾ? ಹೋಗಲಿ, ಅವರೆಲ್ಲರಿಗಿಂತ ಹೆಚ್ಚಾಗಿ ಈ ರೀತಿ ಮೀಸಲಾತಿ ಕೊಡ್ತಾ ಇರುವಾಗ 3% ಇರೋ ಬ್ರಾಹ್ಮಣರಿಗೆ 10% ಮೀಸಲಾತಿ ಸಿಗ್ತೈತೆ, ತಮಗೆ ಲಾಭ ಆಗ್ತೈತೆ ಅಂತ ಅಂದ್ಕೊಂಡು ತಮ್ಮಂಥ ಪತ್ರಕರ್ತರು ಇದನ್ನು ಎಕ್ಸ್ಪೋಸ್ ಮಾಡೋದ್ರ ಬದಲು ಸೈಲೆಂಟಾಗಿದ್ರಲ್ಲ, ಅದನ್ನು ಸಪೋರ್ಟ್ ಮಾಡಿಕೊಂಡು ನಿಮ್ಮಂಥವ್ರು ನಿಜವಾಗಿ ಅಂಬೇಡ್ಕರ್ಗೆ ಮೋಸ ಮಾಡ್ದಂಗಲ್ವಾ? ಯಾಕೆ ಅಂತಂದರೆ ಅವ್ರ ರಾಜಕಾರಣಿಗಳು ಬೇರೆ ಬೇರೆ ಲಾಭಕ್ಕೋಸ್ಕರ ಏನು ಬೇಕಾದ್ರೂ ಮಾಡಿಬಿಡ್ತಾರೆ. ಯಾಕೆಂದರೆ ನಾವು ಹಂಗೆ ಅಲೋ ಮಾಡ್ಕೊಂಡಿದ್ದೀವಿ, ಅದನ್ನ ಪ್ರಶ್ನೆ ಮಾಡ್ದೇನೆ. ಆದರೆ ನಿಮ್ಮಂಥ ಪತ್ರಕರ್ತರು, ಅದರಲ್ಲೂ ನಿಮ್ಮಂಥ ಹಿರಿಯ ಪತ್ರಕರ್ತರು, ಇದು ಸಂವಿಧಾನದ ಮೂಲದಲ್ಲಿಲ್ಲ, ಇದು ತಪ್ಪು ಮಾಡ್ತಾ ಇದ್ದಾರೆ, ಚರ್ಚೆ ಮಾಡಬೇಕು, ಅದಕ್ಕೆ ಅಧ್ಯಯನ ಆಗಬೇಕು ಅಂತ ಹೇಳಬೇಕಾಗಿತ್ತಲ್ವಾ? ಹಂಗೆ ಹೇಳದೆ ಅಂಬೇಡ್ಕರ್ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ EWS ತಂದಾಗ ಸೈಲೆಂಟಾಗಿದ್ರಲ್ಲ, ಏನು ಮಾತಾಡ್ದೆ ನೀವು. ನಿಮ್ಮಂಥವ್ರು ತಾನೇ ಅಂಬೇಡ್ಕರ್ಗೆ ನಿಜಕ್ಕೂ ಜಾಸ್ತಿ ಮೋಸ ಮಾಡಿರೋದು. ಆಮೇಲೆ ಮುಂದುವರ್ತಾವೆ ಹೇಳ್ತೀರಾ, ಸರಿನೋ ತಪ್ಪು ಆದ ಬೇರೆ ವಿಷಯ, ಚರ್ಚೆ ಆಗಲಿ ಬಿಡಿ, ಚರ್ಚೆ ಯಾಕಾಗಬಾರ್ದು ಅನ್ನೋ ಪ್ರಶ್ನೆ ಎತ್ತುತ್ತೀರಾ ನೀವು. ಅಲ್ರಿ, ಈ ಎರಡೂ ಪದಗಳು ಸಂವಿಧಾನದ ಮೂಲ ರಚನೆಯ ಭಾಗ ಅಂತ ಅತ್ಯಂತ ಕ್ಲಿಯರಾಗಿ ಎಸ್ಟಾಬ್ಲಿಷ್ ಆಗಿರುವಾಗ ಇದಕ್ಕೆ ಯಾಕೆ ಬೇಕು ಚರ್ಚೆ? ಇದಕ್ಕೆ ಚರ್ಚೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಬೇಕಾ? ನಿಮಗೆ ನಿಜವಾಗ್ಲೂ ದೇಶದ ಬಗ್ಗೆ ಕಾಳಜಿ ಇದ್ದರೆ, ನಿಮಗೆ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಕಾಳಜಿ ಇದ್ದರೆ ನೀವು ಕೇಳಬೇಕಾಗಿದ್ದೇನು ಗೊತ್ತಾ? ಪದೇ ಪದೇ ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ವಿಶೇಷ ಅಧಿವೇಶನ ಕರೀರಿ. ಚುನಾವಣಾ ಬಾಂಡನ್ನು ಇಂಡಿಯನ್ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಕರಪ್ಷನ್ ಕೇಸ್ ಆಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಮತ್ತು ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಮತ್ತು ಅನ್ಎಂಪ್ಲಾಯ್ಮೆಂಟ್ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಏನು ಮಾಡ್ತಾ ಇದ್ದೀರಾ? ಆಪರೇಷನ್ ಕಮಲ ಅನ್ನೋದು ಇಡೀ ದೇಶದ ಎರಡನೇ ಅತಿ ದೊಡ್ಡ ಸ್ಕ್ಯಾಮ್ ಅಲ್ವಾ, ಅದನ್ನು ಯಾಕೆ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಈ ರೀತಿ ನೀವು ಚರ್ಚೆ ಮಾಡಿ ಚರ್ಚೆ ಮಾಡಿ ಅಂತ ಹೇಳೋಕ್ಕೆ ಈ ದೇಶದ ಹಿತದೃಷ್ಟಿಯಿಂದ ಹಲವಾರು ವಿಷಯಗಳಿದೆ. ಅದನ್ನು ಬಿಟ್ಬಿಟ್ಟು ಇವರು RSSನವರು ಹಿಡನ್ ಅಜೆಂಡಾ ಎತ್ಕೊಂಡು ಈ ವಿಷಯ ಮುಂದಕ್ಕೆ ತರ್ತಾರೆ, ಅದನ್ನು ನಿಮ್ಮಂಥವ್ರು ಬಂದ್ಬಿಟ್ಟು ಚರ್ಚೆ ಮಾಡಿ ಚರ್ಚೆ ಮಾಡಿ ಅಂತ ಹೇಳ್ತಾರೆ. ನಿಮಗೆ ನಿಜಕ್ಕೂ ದೇಶದ ಬಗ್ಗೆ ಕಾಳಜಿ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ನೀವು ಚರ್ಚೆ ಮಾಡಿ ಅಂತ ಪದೇ ಪದೇ ಒತ್ತಾಯ ಮಾಡಬೇಕಾಗಿರೋ ವಿಷಯಗಳು ಅನೇಕ ಇವೆ, ಅದನ್ನು ಮಾಡಿ ಮೊದಲು. ಒಟ್ಟಾರೆಯಾಗಿ ಮಿಸ್ಟರ್ ರಂಗನಾಥ್, ನೀವು ಈ ರೀತಿ ಅತ್ಯಂತ ಮುಖ್ಯ ವಿಷಯಗಳಲ್ಲೂ ಕೂಡ ತಪ್ಪು ಸಂದೇಶ ಕೊಡೋ ಕೆಲಸ ಮಾಡ್ತಾಯಿದ್ರೆ ನಾವು ನಿಮಗೆ ಈ ರೀತಿ ತಿಳುವಳಿಕೆ ಕೊಡುವ ಕೆಲಸವನ್ನೂ ಮಾಡ್ತೀವಿ ಮತ್ತು ನೇರ ನೇರ ಪ್ರಶ್ನೆ ಕೇಳುವಂಥ ಕೆಲಸವನ್ನು ಮಾಡ್ತೀವಿ. ಈ ರೀತಿ ಮಾಡೋದು ಯಾಕೆ ಅಂತಂದರೆ, ಒಂದು ಸಮಾಜಕ್ಕೆ ಸರಿಯಾದ ಸಂದೇಶ ಹೋಗಲಿ ಅಂತ, ಮತ್ತು ಇದು ನಿಮ್ಮ ಹಿತದೃಷ್ಟಿಯಿಂದನೂ ಕೂಡ. ಯಾಕೆ ಅಂತಂದರೆ ಅತ್ಯಂತ ಅತ್ಯಂತ ಆಬ್ವಿಯಸ್ ಆಗಿರೋ ವಿಷಯಗಳಲ್ಲೂ ನೀವು ಸಿಕ್ಕಾಪಟ್ಟೆ ಕಾನ್ಫಿಡೆಂಟಾಗಿ ಈ ಮಟ್ಟಕ್ಕೆ ಸುಳ್ಳು ಹೇಳ್ತಾ ಇದ್ದರೆ ಒಂದಲ್ಲ ಒಂದು ದಿನ ನೀವು ಎಕ್ಸ್ಪೋಸ್ ಆಗ್ತೀರಾ. ಪದೇ ಪದೇ ಇದನ್ನು ಮಾಡ್ತಾ ಇದ್ದರೆ ನೀವು ಅಪಹಾಸ್ಯಕ್ಕೀಡಾಗ್ತೀರಾ. ಉದಾಹರಣೆಗೆ ನೀವು 2000 ನೋಟಲ್ಲಿ ಚಿಪ್ಪಿದೆ ಅನ್ನೋ ವಿಷಯ ಆಗಿರ್ಬೋದು, ಅಥವಾ ಗ್ಯಾರಂಟಿ ಯೋಜನೆಗಳು ಕೊಟ್ಟಿರೋರಿಗೆ ಅರ್ಥಶಾಸ್ತ್ರದ I ಗೊತ್ತಿಲ್ಲ ಅಂತ ಆಗಿರ್ಬೋದು, ಈಗ ಎರಡು ಪದ ಸೇರಿಸ್ಬಿಟ್ಟಿದ್ದಕ್ಕೆ ಇದು ಮೂಲ ಸಂವಿಧಾನನೇ ಅಲ್ಲ ಅಂತ ಹೇಳ್ತಾರೋ ವಿಷಯ ಆಗಿರ್ಬೋದು. ಈ ರೀತಿ ವಿಷಯಗಳಲ್ಲಿ ನೀವು ನೇರಾನೇರವಾಗಿ ತಪ್ಪಾಗಿರೋದನ್ನು ಅತ್ಯಂತ ಕಾನ್ಫಿಡೆಂಟಾಗಿ ನಿಮ್ಮ ಸ್ಟೈಲಿಶ್ ನಿಮ್ಮದೇ ಆದ ಹಾವಭಾವಗಳೊಂದಿಗೆ ಹೇಳ್ತಾ ಹೇಳ್ತಾ ಹೋದರೆ ಒಂದಲ್ಲ ಒಂದಿನ ನೀವು ಅಪಹಾಸ್ಯಕ್ಕೀಡಾಗ್ತೀರಾ. ನೀವು ಅಪಹಾಸ್ಯಕ್ಕೀಡಾಗದೆ ಇರಲಿ, ತಪ್ಪನ್ನು ತಿದ್ದುಕೊಳ್ಳಿ, ಸರಿಯಾದ ಸಂದೇಶವನ್ನು ಸಮಾಜಕ್ಕೆ ಕೊಡಲಿ ಅನ್ನೋ ನಿಮ್ಮದೇ ಹಿತದೃಷ್ಟಿಯಿಂದನೂ ಕೂಡ ಈ ಮಾತುಗಳನ್ನ ನಿಮ್ಗೆ ಹೇಳಬೇಕಾಗಿದೆ. ಮತ್ತು ಇದನ್ನು ಹೇಳೋದ್ರ ಮೂಲಕ ಸಮಾಜಕ್ಕೆ ಸರಿಯಾದದ್ದು ಯಾವುದು ಅನ್ನೋದನ್ನು ತಿಳಿಸೋ ಕರ್ತವ್ಯವನ್ನು ನಾವು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಿಮಗೆ ತಿಳುವಳಿಕೆ ಮತ್ತು ಪ್ರಶ್ನೆಗಳು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.